ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, MHP world ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಫ್ರೆಂಡ್ಸ್, ಈ ಜಗತ್ತಿನಲ್ಲಿ ಯಾರಿಗೆ ತಾನೇ ದುಡ್ಡು ಮಾಡಬೇಕು, ಆಸ್ತಿ ಮಾಡಬೇಕು, ಶ್ರೀಮಂತರಾಗಬೇಕು ಅಂತ ಆಸೆ ಇರಲ್ಲ ಹೇಳಿ? ಎಲ್ಲರಿಗೂ ಶ್ರೀಮಂತರಾಗಬೇಕು, ತುಂಬಾ ದುಡ್ಡು ಮಾಡಬೇಕು, ಆಸ್ತಿ ಮಾಡಬೇಕು ಅಂತ ಆಸೆ ಇದ್ದೇ ಇರುತ್ತದೆ. ಮತ್ತು ಆ ರೀತಿ ಆಸೆ ಪಡುವುದರಲ್ಲಿ ಯಾವುದೇ ರೀತಿಯ ತಪ್ಪು ಇಲ್ಲ, ಅದು ಮನುಷ್ಯನ ಸಹಜ ಗುಣ. ಬಟ್ ಫ್ರೆಂಡ್ಸ್, ಇಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ. ಅದು ಏನೆಂದರೆ, ಬಡ ಜನರು ಮತ್ತು ಮಿಡಲ್ ಕ್ಲಾಸ್ ಜನರು ನಿಜವಾಗ್ಲೂ ಶ್ರೀಮಂತರಾಗಬಹುದಾ? Because ನಾವು ಈ ಸಮಾಜದಲ್ಲಿರುವ ಜನರನ್ನು ಒಮ್ಮೆ ನೋಡಿದಾಗ ಶ್ರೀಮಂತರಾದವರು ಇನ್ನಷ್ಟು ಶ್ರೀಮಂತರಾಗುತ್ತಿದ್ದಾರೆ ಮತ್ತು ಬಡ ಜನರು ಇನ್ನಷ್ಟು ಬಡವರಾಗುತ್ತಿದ್ದಾರೆ ಮತ್ತು ಅವರ ಫೈನಾನ್ಷಿಯಲ್ ಸ್ಟೇಟಸ್ನಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗ್ತಾನೇ ಇಲ್ಲ. ಇದು ಯಾಕೆ ಹೀಗೆ ಅಂತ ಮನಸ್ಸಿನಲ್ಲಿ ಕ್ವಶನ್ ಮೂಡುವುದು ಕಾಮನ್. ಶ್ರೀಮಂತರ ಮನೆಯಲ್ಲಿ ಹುಟ್ಟಿದರೆ ಮಾತ್ರ ಶ್ರೀಮಂತರಾಗೋಕೆ ಸಾಧ್ಯ ಅನ್ನುವ ಪರ್ಸೆಪ್ಷನ್ ಈ ಸಮಾಜದಲ್ಲಿ ತುಂಬಾ ಆಳವಾಗಿ ಬೇರೂರಿದೆ. ಸೊ ಹಾಗಾದರೆ ನಿಜವಾಗ್ಲೂ ಶ್ರೀಮಂತರ ಮನೆಯಲ್ಲಿ ಹುಟ್ಟಿದವರು ಮಾತ್ರ ಶ್ರೀಮಂತರಾಗುತ್ತಾರಾ? ಬಡ ಮತ್ತು ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಲ್ಲಿ ಹುಟ್ಟಿದರೆ ಶ್ರೀಮಂತರಾಗಲು ಸಾಧ್ಯನೇ ಇಲ್ವಾ? ಸೊ ಈ ರೀತಿಯ ಪ್ರಶ್ನೆಗಳು ಮತ್ತು ಯೋಚನೆಗಳು ಪ್ರತಿಯೊಬ್ಬನ ಮನಸ್ಸಿನಲ್ಲಿ ಮೂಡುವುದು ಕಾಮನ್. ಸೊ ಹಾಗಾಗಿ ಫ್ರೆಂಡ್ಸ್, ಈ ಹಣದ ಮತ್ತು ಆಸ್ತಿಯ ಬಗ್ಗೆ ನಮ್ಮ ನಿಮ್ಮೆಲ್ಲರ ವ್ಯೂ ಪಾಯಿಂಟ್ ಮತ್ತು ಕಮಿಟ್ಮೆಂಟ್ ಏನು ಅಂತ ಅರಿತುಕೊಳ್ಳುವುದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಅಂಶ ಇಲ್ಲಿ. ಸೊ ಹಾಗಾಗಿ ಫ್ರೆಂಡ್ಸ್, ಜಗತ್ತಿನಲ್ಲಿ ಅತಿ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರಾದಂಥ ವಾರೆನ್ ಬಫೆಟ್ ಅನ್ನುವ ವ್ಯಕ್ತಿಯು ಶ್ರೀಮಂತರಾಗಬೇಕು ಅಂದರೆ ಏನು ಏನು ಮಾಡಬೇಕು, ಯಾವ ಯಾವ ಅಂಶಗಳಿಂದ ಶ್ರೀಮಂತರಾಗಲು ಸಾಧ್ಯ, ಶ್ರೀಮಂತರಾಗಲು ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಯಾವ ರೀತಿಯಾಗಿರಬೇಕು, ಶ್ರೀಮಂತರಾಗಲು ನಾವು ಯಾವ ಯಾವ ಅಂಶಗಳನ್ನು ಅನುಸರಿಸಬೇಕು ಅನ್ನುವ ಟಿಪ್ಸ್ಗಳನ್ನು ಮತ್ತು ಸಲಹೆಗಳನ್ನು ಜಗತ್ತಿನ ಅತಿ ಶ್ರೀಮಂತ ವ್ಯಕ್ತಿ ಎನ್ನುವ ಈ ವಾರೆನ್ ಬಫೆಟ್ ಹಂಚಿಕೊಂಡಿದ್ದಾರೆ. ಸೊ ಫ್ರೆಂಡ್ಸ್, ವಾರೆನ್ ಬಫೆಟ್ ಅವರ ಸೂತ್ರಗಳನ್ನು ನೋಡುವುದಕ್ಕಿಂತ ಮುಂಚೆ ಈ ವಾರೆನ್ ಬಫೆಟ್ ಅಂದರೆ ಯಾರು, ಅವರ ಅರ್ಲಿ ಲೈಫ್ ಹೇಗಿತ್ತು, ಅವರು ಹೇಗೆ ಜಗತ್ತಿನ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರಾದರು, ಒಂದು ಕಾಲದಲ್ಲಿ ಜಗತ್ತಿನಲ್ಲೇ ನಂಬರ್ 1 ಶ್ರೀಮಂತರಾಗಿದ್ದಂಥ ಈ ವಾರೆನ್ ಬಫೆಟ್ ಇವತ್ತು ಜಗತ್ತಿನ 5ನೇ ಶ್ರೀಮಂತ ವ್ಯಕ್ತಿ ಹೇಗೆ ಆದರು, ಈ ವಾರೆನ್ ಬಫೆಟ್ ಅವರು ಶ್ರೀಮಂತರಾಗಲು ಕೊಟ್ಟಿರುವ ಸೂತ್ರಗಳು ಅಥವಾ ಸಲಹೆಗಳು ಏಕೆ ಇಷ್ಟೊಂದು ಮಹತ್ವವನ್ನು ಪಡೆದುಕೊಂಡಿವೆ ಅಂತ ನೋಡೋಣ. ವಾರೆನ್ ಬಫೆಟ್ ಅನ್ನುವ ಈ ವ್ಯಕ್ತಿಯು ಸಾಮಾನ್ಯ ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹುಟ್ಟಿ ಸಣ್ಣ ವಯಸ್ಸಿನಲ್ಲಿಯೇ ಬಿಸ್ನೆಸ್ ಮತ್ತು ಇನ್ವೆಸ್ಟ್ಮೆಂಟ್ಗಳಲ್ಲಿ ಇಂಟ್ರೆಸ್ಟನ್ನು ಬೆಳೆಸ್ಕೊಳ್ತಾರೆ. ಸೊ ಹಾಗಾಗಿ ಫ್ರೆಂಡ್ಸ್, ಕೇವಲ 11 ವಯಸ್ಸಿನವನಿದ್ದಾಗಲೇ ಇನ್ವೆಸ್ಟ್ಮೆಂಟ್ ಮಾಡಲು ಪ್ರಾರಂಭಿಸುತ್ತಾರೆ ಮತ್ತು ಕಂಪನಿಗಳ ಶೇರ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡುತ್ತಾರೆ. ಸೊ ಈ ತರಹ ಇನ್ವೆಸ್ಟ್ಮೆಂಟ್ ಮಾಡುವ ಡಿಸಿಷನ್ ಅವರಿಗೆ ಇನ್ವೆಸ್ಟ್ಮೆಂಟ್ನಲ್ಲಿ ಹಣಕ್ಕಿಂತ ಅತಿ ಮುಖ್ಯವಾದದ್ದು ಪೇಷನ್ಸ್, ಅಂದರೆ ತಾಳ್ಮೆ ಅಂತ ಗೊತ್ತಾಗುತ್ತದೆ. ಸೊ ಹಾಗಾಗಿ ಫ್ರೆಂಡ್ಸ್, ವಾರೆನ್ ಬಫೆಟ್ ಅವರು ನೀಡಿರುವ ಶ್ರೀಮಂತರಾಗಲು ಅನುಸರಿಸಬೇಕಾದಂತಹ ಸೂತ್ರಗಳು ತುಂಬಾ ಮಹತ್ವವನ್ನು ಪಡೆದುಕೊಂಡಿವೆ.
ಬನ್ನಿ ಫ್ರೆಂಡ್ಸ್, ಹಾಗಾದರೆ ವಾರೆನ್ ಬಫೆಟ್ ಅವರ ಶ್ರೀಮಂತರಾಗಲು ಕೊಟ್ಟಿರುವ ಸೂತ್ರಗಳು ಯಾವುವು ಅಂತ ನೋಡೋಣ. ಶ್ರೀಮಂತರಾಗಲು ಅನುಸರಿಸಬೇಕಾದಂಥ ಸೂತ್ರಗಳಲ್ಲಿ ಮೊದಲನೆಯ ಸೂತ್ರ ಹಣ ಕೂಡಿಕೆಗಿಂತ ಹೂಡಿಕೆ ಮಾಡಿ ಅನ್ನುವುದು. ಅಂದರೆ money investment is important than money saving. ಹಣವನ್ನು ಕೂಡಿಡುವುದಲ್ಲ, ಅದನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಅನ್ನುವುದು ವಾರೆನ್ ಬಫೆಟರ ಮೊದಲನೆಯ ಸೂತ್ರ. ಅವರು ಹೇಳುತ್ತಾರೆ, ನಿಮ್ಮಲ್ಲೇನಾದರೂ 1 ಲಕ್ಷ ರೂಪಾಯಿಗಳು ಇದ್ದರೆ ಅದನ್ನು ನೀವು ಹಾಗೆ ಇಟ್ಟರೆ ಅದರ ವ್ಯಾಲ್ಯೂ ಕಡಿಮೆಯಾಗುತ್ತದೆ. ಇನ್ ಕೇಸ್ ಬ್ಯಾಂಕಿನಲ್ಲಿ FD ಮಾಡಿದರೆ ಸ್ವಲ್ಪ ಬಡ್ಡಿ ಬರುತ್ತದೆ. ಬಟ್ ಈ ರೀತಿ ಬಡ್ಡಿಯಿಂದ ಬರುವಂತಹ ಹಣ ಪ್ರಾಡಕ್ಟ್ಸ್ ಅಂದರೆ ವಸ್ತುಗಳ ಬೆಲೆ ಏರಿಕೆಗೂ ಅದಕ್ಕೂ ಮ್ಯಾಚ್ ಆಗುವುದಿಲ್ಲ. ಸೊ ಹಾಗಾಗಿ ನಿಮ್ಮ ಖರ್ಚಿಗೆ ಎಷ್ಟು ಬೇಕೋ ಅಷ್ಟು ಹಣವನ್ನು ಇಟ್ಟುಕೊಂಡು ಉಳಿದ ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ಹೇಳುತ್ತಾರೆ. ಇದರಿಂದ ಹಣದ ವ್ಯಾಲ್ಯೂ ಹೆಚ್ಚಾಗುತ್ತಾ ಹೋಗುತ್ತದೆ ಅಂತ. ಇನ್ನು ಎರಡನೆಯ ಸೂತ್ರ, ಉತ್ಪಾದಕತೆ ಹೆಚ್ಚಿಸುವ ಸ್ವತ್ತುಗಳಲ್ಲಿ ಹೂಡಿಕೆ ಮಾಡುವುದು. ಅಂದರೆ ಪ್ರೊಡಕ್ಟಿವಿಟಿ ಹೆಚ್ಚಾಗುವ ವಸ್ತುಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡುವುದು. ವಾರೆನ್ ಬಫೆಟ್ ಹೇಳುತ್ತಾರೆ, ನಾವು ಯಾವಾಗಲೂ ಪ್ರೊಡಕ್ಟಿವಿಟಿ ಹೆಚ್ಚಾಗುವಂಥ ವಸ್ತುಗಳಲ್ಲಿ ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ. ಈ ರೀತಿ ಇನ್ವೆಸ್ಟ್ಮೆಂಟ್ ಮಾಡುವುದರಿಂದ ಹಣದ ಮೌಲ್ಯ ಅಂದರೆ ಹಣದ ವ್ಯಾಲ್ಯೂ ಹೆಚ್ಚಾಗುತ್ತಾ ಹೋಗುತ್ತದೆ. ಫಾರ್ ಎಕ್ಸಾಂಪಲ್, ನೀವೇನಾದರೂ ಕೃಷಿ ಭೂಮಿ ಮೇಲೆ ಅಥವಾ ಪ್ಲಾಟ್ ಅಥವಾ ಸೈಟ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದರೆ ಇನ್ವೆಸ್ಟ್ಮೆಂಟ್ ಮಾಡಿದಂಥ ಹಣದ ಮೌಲ್ಯ ಹೆಚ್ಚಾಗುತ್ತಾ ಹೋಗುತ್ತದೆ. ಇನ್ ಕೇಸ್ ಅದೇ ದುಡ್ಡಲ್ಲಿ ಬಂಗಾರ ಖರೀದಿಸಿದರೆ ಅದರ ಮೌಲ್ಯದಲ್ಲಿ ಸ್ವಲ್ಪ ಏರಿಕೆಯಾದರೂ ಪ್ರೊಡಕ್ಟಿವಿಟಿ ಅನ್ನುವುದು ಇರುವುದಿಲ್ಲ ಅಂತ ವಾರೆನ್ ಬಫೆಟ್ ಹೇಳುತ್ತಾರೆ. ಇನ್ನು ಶ್ರೀಮಂತರಾಗಲು ಫಾಲೋ ಮಾಡಬೇಕಾದಂಥ ಮೂರನೇ ಸೂತ್ರ ಯಾವುದು ಅಂದರೆ, ಹೂಡಿಕೆ ಮಾಡುವ ಮುನ್ನ ಕಂಪನಿಯ ಬಗ್ಗೆ ತಿಳಿದುಕೊಳ್ಳಿ. ಅಂದರೆ ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡುವುದಕ್ಕಿಂತ ಮುಂಚೆ ನಾವು ಕಂಪನಿಗಳ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಬೇಕು ಅಂತ. ಅಂದರೆ ಕಂಪನಿಯ ಬಿಸ್ನೆಸ್ ಮಾಡೆಲ್ ಯಾವುದು, ಕಂಪನಿಯು ಯಾವ ರೀತಿಯ ವಸ್ತುಗಳನ್ನು ಪ್ರೊಡಕ್ಷನ್ ಮಾಡುತ್ತದೆ, ಕಂಪನಿಯ ಬೆಳವಣಿಗೆ ಹೇಗಿತ್ತು, ಕಂಪನಿಯ ಹಣಕಾಸಿನ ಸ್ಥಿತಿಗತಿ ಹೇಗಿದೆ, ಕಂಪನಿಯ ರೆವೆನ್ಯೂ ಮಾಡೆಲ್ ಯಾವುದು, ಹೀಗೆ ಕಂಪನಿಯ ಬಗ್ಗೆ ಹೆಚ್ಚು ಹೆಚ್ಚು ತಿಳಿದುಕೊಂಡು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಹೇಳುತ್ತಾರೆ. ಸೊ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನುವ ಕಂಪನಿಯ ಈಗಿನ ಮಾರ್ಕೆಟ್ ಹೇಗಿದೆ ಅಂತ ನೋಡಿ, ಅಥವಾ ಕಂಪನಿಯ ಇವಾಗಿನ ಶೇರ್ ವ್ಯಾಲ್ಯೂ ಎಷ್ಟಿದೆ ಅಂತ ನೋಡಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದರೆ ಅದು ಉಪಯೋಗಕ್ಕೆ ಬರಲ್ಲ ಅಂತ ಹೇಳುತ್ತಾರೆ ಜಗತ್ತಿನ ಶ್ರೀಮಂತ ವ್ಯಕ್ತಿ. ಇನ್ನು ಶ್ರೀಮಂತರಾಗಲು ನಾಲ್ಕನೆಯ ಮತ್ತೊಂದು ಇಂಪಾರ್ಟೆಂಟ್ ಸೂತ್ರ ಯಾವುದು ಅಂದರೆ ಅದು ನಿಮ್ಮ ಸಾಮರ್ಥ್ಯದ ಬಗ್ಗೆ ನಿಮಗೆ ಅರಿವಿರಲಿ. ಹೌದು ನೋಡಿ ಫ್ರೆಂಡ್ಸ್, ಇಲ್ಲಿ ಪ್ರತಿಯೊಬ್ಬರು ತಮ್ಮ ತಮ್ಮ ಸಾಮರ್ಥ್ಯದ ಬಗ್ಗೆ ತಿಳಿದುಕೊಂಡಿರುವುದು ತುಂಬಾನೇ ಇಂಪಾರ್ಟೆಂಟ್ ಆಗಿದೆ ಮತ್ತು ಆ ನಿಮ್ಮ ಸಾಮರ್ಥ್ಯಕ್ಕೆ ನೀವು ಕಟಿಬದ್ಧರಾಗಿರಬೇಕು. Because investment ಮಾಡಬೇಕು ಅನ್ನುವ ಹಾದಿಯಲ್ಲಿ ಇದ್ದಾಗ ಆಲ್ಮೋಸ್ಟ್ ಪ್ರತಿಯೊಬ್ಬರು ಅವರ ಸಾಮರ್ಥ್ಯದ ಬಗ್ಗೆ ಅರಿವಿರಲಾರದೆ ಅಕ್ಕಪಕ್ಕದವರ ಮಾತು ಕೇಳಿ ಅಥವಾ ಫ್ರೆಂಡ್ಸ್ ಆರ್ ರಿಲೇಟಿವ್ಸ್ ಮಾತು ಕೇಳಿ ನಿಮಗೆ ಗೊತ್ತಿರಲಾರದ ಮತ್ತು ಎಕ್ಸೈಟ್ಮೆಂಟ್ ಅಂತ ಇನ್ವೆಸ್ಟ್ಮೆಂಟ್ ಮಾಡಿದರೆ ನೀವು ಗಳಿಸುವುದು ಕನಸಿನ ಮಾತು, ಜೊತೆಗೆ ನಿಮ್ಮಲ್ಲಿ ಇರುವುದನ್ನು ನೀವು ಕಳೆದುಕೊಳ್ಳುತ್ತೀರಿ. ಸೊ ಹಾಗಾಗಿ ಬಣ್ಣ ಬಣ್ಣದ ಮಾತುಗಳಿಗೆ ಮರಳಾಗಬೇಡಿ ಅಂತ ಇನ್ವೆಸ್ಟ್ಮೆಂಟ್ ಟೈಕೂನ್ ತುಂಬಾ ಚೆನ್ನಾಗಿ ಹೇಳುತ್ತಾರೆ.
ಸೊ ಹಾಗಾಗಿ ಫ್ರೆಂಡ್ಸ್, ಬೇರೆಯವರ ಮಾತನ್ನು ಕೇಳಿ ದಯವಿಟ್ಟು ಇನ್ವೆಸ್ಟ್ಮೆಂಟನ್ನು ಮಾಡಬೇಡಿ. ಫ್ರೆಂಡ್ಸ್, ಇನ್ನು ಐದನೆಯ ಫಾರ್ಮುಲಾ ಯಾವುದು ಅಂತ ಅಂದರೆ ಅದು ಅವಕಾಶಗಳನ್ನು ಕಳೆದುಕೊಳ್ಳಬೇಡಿ, ದೂರದೃಷ್ಟಿ ಇರಲಿ. ಅಂದರೆ ಎಂತಹ ಕಠಿಣ ಪರಿಸ್ಥಿತಿ ಇದ್ದರೂ ಕೂಡ ದೊಡ್ಡ ದೊಡ್ಡ ಅವಕಾಶಗಳು ಅಂದರೆ ಅಪಾರ್ಚುನಿಟೀಸ್ಗಳು ನಿಮ್ಮ ಹತ್ತಿರ ಬಂದರೆ ಕೈ ಚೆಲ್ಲಿ ಕುಳಿತುಕೊಳ್ಳಬೇಡಿ. Because investment ಅನ್ನುವ ಜಗತ್ತಿನಲ್ಲಿ ದಿಟ್ಟವಾದ ಮತ್ತು ಫರ್ಮ್ ಡಿಸಿಷನನ್ನು ತೆಗೆದುಕೊಳ್ಳುವುದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಸೊ ಹಾಗಾಗಿ ರಿಸ್ಕಿಗೆ ಅಂಜಿ ರಿಸ್ಕ್ ತೆಗೆದುಕೊಳ್ಳಲಾರದವರಿಗೆ ಈ ಇನ್ವೆಸ್ಟ್ಮೆಂಟ್ ಅನ್ನುವ ಜಗತ್ತು ಹೇಳಿ ಮಾಡಿಸಿದಲ್ಲ ಅಂತ ಹೇಳ್ತಾರೆ ಜಗತ್ತಿನ ಐದನೆಯ ಶ್ರೀಮಂತ ವ್ಯಕ್ತಿ ವಾರೆನ್ ಬಫೆಟ್. ಸೊ ಹಾಗಾಗಿ ಫ್ರೆಂಡ್ಸ್, ಇಲ್ಲಿ high risk means high profit ಅಂತ. ಇನ್ನು ಶ್ರೀಮಂತರಾಗಲು ವಾರೆನ್ ಬಫೆಟ್ ನೀಡುವ ಸೂತ್ರದಲ್ಲಿ ಕಡೆಯ ಮತ್ತು ತುಂಬಾ ಇಂಪಾರ್ಟೆಂಟ್ ಆದಂತಹ ಸಜೆಷನ್ ಅಂದರೆ ಅದು ನಿಮ್ಮನ್ನು ನೀವು ಇನ್ವೆಸ್ಟ್ಮೆಂಟ್ ಮಾಡಿಕೊಳ್ಳುವುದು. ನೋಡಿ ಫ್ರೆಂಡ್ಸ್, ವಾರೆನ್ ಬಫೆಟ್ ಹೇಳ್ತಾರೆ, ನಿಮ್ಮ ಆಸ್ತಿ ಕೇವಲ ಕೆಲವು ಲಕ್ಷಗಳಲ್ಲಿದ್ದರೆ ಅದನ್ನು ಕೋಟಿಯಾಗಿಸಲು ಮೊದಲು ನೀವು ನಿಮ್ಮನ್ನು ಇದಕ್ಕೆ ತಯಾರಿ ಮಾಡಿಕೊಳ್ಳಬೇಕು ಅಂತ. ಸೊ ಹಾಗಾಗಿ ಇಲ್ಲಿ ನೀವು ಮೆಂಟಲಿ ಪ್ರಿಪೇರ್ ಆಗಿರುವುದು ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ಪ್ರತಿಯೊಬ್ಬರು ಈ ಕ್ಷೇತ್ರದ ಬಗೆಗಿನ ನಿಮ್ಮ ನಿಮ್ಮ ನಾಲೆಜನ್ನು ಹೆಚ್ಚಿಸಿಕೊಳ್ಳುವುದು ತುಂಬಾ very very important. Because investment ಕ್ಷೇತ್ರದಲ್ಲಿ ಸ್ಮಾರ್ಟ್ನೆಸ್ಗೆ ತುಂಬಾ ಅಂದರೆ ತುಂಬಾ ವ್ಯಾಲ್ಯೂ ಇದೆ. ಹಾಗಾಗಿ ಇನ್ವೆಸ್ಟ್ಮೆಂಟ್ ಕ್ಷೇತ್ರ ಏನು ಬೇಡುತ್ತದೆಯೋ ಅದನ್ನು ನೀವು ಕರಗತ ಮಾಡಿಕೊಂಡು ಮುನ್ನುಗ್ಗಿದರೆ ಗೆಲುವು ನಿಮ್ಮದೇ ಮತ್ತು ನೀವು ಶ್ರೀಮಂತರಾಗುವುದು 100% ಪಕ್ಕಾ. ಓಕೆ ಫ್ರೆಂಡ್ಸ್, ಶ್ರೀಮಂತರಾಗಲು ವಾರೆನ್ ಬಫೆಟ್ ಅವರು ನೀಡಿದ ಸೂತ್ರಗಳ ಬಗೆಗಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ತಿಳ್ಕೊತೀನಿ. ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಕಂಟೆಂಟ್ದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. Thank you for watching the video. Bye.